ಕೋಪ ಬಿಡು, ನಗುವ ವರ ಕೊಡು, ಮಾತಾಡು ಮಂದಾರವೇ. ಈ ಮುನಿಸಲು ಒಂದು ಅಂದ ಇದೆ, ಮೌನಾನು ಬಂಗಾರವೇ. ಬೆನ್ನ ನೇರಿಕೋ, ನನ್ನ ಕುದುರೆ ಮಾಡಿಕೋ, ಚಾಟಿ ತೆಗೆದುಕೋ, ನಾಲ್ಕು ಕೊಟ್ಟು ಹಿಡಿದುಕೋ, ಎಂದು ಹಗಲು ರಾತ್ರಿ ಹೆಗಲು ಕೊಡುವ ಈ ಗಂಡನ ಮನ್ನಿಸು, ಇಲ್ಲವೇ ದಂಡಿಸು, ದಂಡಿಸು, ಇಲ್ಲವೇ ಮನ್ನಿಸು.
ಓ ಸಾಕು ಸಾಕು, ತೀರಾ ಅತಿ ಆಯ್ತು ರಾಜು. ಅಲ್ಲ, ನಂದೇನು ತಪ್ಪಿಲ್ಲ, ನಾನು ಕರೆಕ್ಟಾಗಿ ಮಾಡಿದ್ದೀನಿ ರಾಜು ಅಂತ ಅಷ್ಟೇ ಹೇಳ್ತಿದ್ರು. ನೀವು ಒಂದ್ಸತಿನಾದ್ರೂ ನಮ್ಮ ಮಾತನ್ನ ನಂಬಿದ್ರಾ? ಈ ರೀತಿ ಮಾಡಿ ಈಗ ಕ್ಷಮಿಸು ಕ್ಷಮಿಸು ಅಂತ ಬಂದು ಕೇಳಿದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ರಾಜು?
ಸಾರಿ ಕಣ್ರಿ ಗಂಗಾ, ನನ್ನ ಕ್ಷಮಿಸ್ಬಿಡ್ರಿ. ನೀವು ಹೀಗೆ ಬೆಳಗ್ಗಿಂದ ಮುಖ ಊದಿಸ್ಕೊಂಡಿದ್ರೆ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ?
ಅಲ್ಲ ರಾಜು, ನಾನು ನಿಮ್ಮ ನಿಮ್ಮ ನಂಬಿ ಬಂದಿದ್ದೀನಿ. ಅಂತಂದ್ರೆ ನೀವು ಆ, ಏನು ಕೇಳ್ದಲೆ ಹೇಳ್ತಲೆ ಈ ರೀತಿ ನನ್ನ ಜೊತೆ ಮುನಿಸ್ಕೊಂಡು ಬೆಳಗಿಂದ ಕೋಪ ಮಾಡ್ಕೊಂಡು ಹೋದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಾಗ್ಲಿಲ್ವಾ ರಾಜು ನಿಮಗೆ? ನಾನು ನಿಮ್ಮ ನಿಮ್ಮ ನಂಬಿ ಬಂದಿದ್ದೀನಿ ರಾಜು. ಆ, ಅಂಥದ್ರಲ್ಲಿ ನೀವೇ ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಕಷ್ಟನ ನಾನು ಯಾರ ಹತ್ರ ಹೋಗಿ ಹೇಳಿ ಹೇಳಿ?
ಸಾರಿ ಗಂಗಾ, ಇನ್ಮೇಲೆ ಈ ರೀತಿ ಮಾಡಲ್ಲ ಗೊತ್ತಾ? ನನಗೆ ಎಷ್ಟು ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕೆ ಹೋದೆ, ಆದರೆ ಹಾಗೆ ಇಲ್ಲ. ನಮ್ಮ ಅಪ್ಪಾಜಿ ಈ ಥರ ಎದ್ದೋಗಿದ್ದು ನೋಡಿ ಮನಸ್ಸಿಗೆ ತುಂಬಾ ಬೇಜಾರಾಯಿತು ಕಣಮ್ಮ. ನೀನು ಬೆಳಿಗ್ಗೆ ತಾನೇ ಹೇಳ್ದೆ, ನಿಮ್ಮಪ್ಪ ನನ್ನನ್ನು ಚೆನ್ನಾಗಿ ಮಾತಾಡ್ಸಿದ್ರು, ನಿಂದೇನು ತಪ್ಪಿಲ್ಲ ಬಿಡಮ್ಮ ಅಂತ ಹೇಳಿದ್ರು. ನಂಗೆ ನನಗೆ ಎಷ್ಟು ಮನಸ್ಸಿಗೆ ಖುಷಿ ಆಯಿತು ಗೊತ್ತಾ? ಅಂಥದ್ರಲ್ಲಿ ಈಗ ಅಪ್ಪ ಎದ್ದೋಗಿದ್ದು ನೋಡಿ ಮತ್ತೆ ಎಲ್ಲಿ ನಿನ್ನ ಮೇಲೆ ಕೋಪ ಮಾಡ್ಕೊಳ್ತಾರೋ ಅನ್ನೋ ಇದರಲ್ಲಿ ನಾನೇ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟೆ ಕಣ್ರಿ. ಸಾರಿ ಕಣ್ರಿ, ನನ್ನನ್ನು ಕ್ಷಮಿಸ್ಬಿಡ್ರಿ.
ಸರಿ ರಾಜು, ಆಯ್ತು. ಇನ್ಮೇಲೆ ನೀವು ಯಾವತ್ತೂ ಈ ರೀತಿ ನಡ್ಕೋಬೇಡ್ರಿ, ನಮ್ಮ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ.
ಸರಿ ಕಣಮ್ಮ, ಈಗ ಒಂಚೂರು ಸ್ಮೈಲ್ ಮಾಡಮ್ಮ. ನೀನು ಈ ಥರ ಮುಖ ಊದಿಸ್ಕೊಂಡಿದ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ ಗೊತ್ತಾ? ನೋಡು, ಈ ರೀತಿ ನಗ್ನಗ್ತಾ ಇರಬೇಕು, ಆವಾಗಲೇ ನನ್ನ ಮನ್ಸಿಗೆ ಸಮಾಧಾನ.
ರಾಜು, ನಂಗೆ ಯಾಕೋ ನಮ್ಮ ಅಪ್ಪಾಜಿ ಜೊತೆ ಮಾತಾಡಬೇಕು, ನಮ್ಮ ಅಪ್ಪಾಜಿಗೆ ಆ, ಈ ರೀತಿ ಏನು ಮದುವೆ ಆಗಿರೋದೆಲ್ಲ ಹೇಳ್ಬೇಕು ಅಂತ ಅನಿಸ್ತಿದೆ ರಾಜು. ಪ್ಲೀಸ್ ನಮ್ಮ ಅಪ್ಪಾಜಿಗೆ ಒಂದು ಫೋನ್ ಮಾಡ್ಕೊಡ್ತೀರಾ?
ಸರಿ ಆಯಿತು, ರೂಮಲ್ಲೇ ನನ್ನ ಫೋನ್ ಇದೆ, ಹೋಗು, ಹೋಗಿ ನಿಮ್ಮಪ್ಪನ ಹತ್ರ ಮಾತಾಡೋಗು.
Thank you Raju, thank you so much.
Girja, ಬಾರೆ ಇಲ್ಲಿ ಗಿರ್ಜಾ.
ಹೇಳ್ರಿ, ಅವಾಗ್ಲಿಂದ ಕೂಗ್ತಿದ್ರಲ್ಲ, ಏನ್ರಿ? ರೀ, ಕಾಫಿ ಏನಾದ್ರು ಬೇಕಾ? ಕಾಫಿ ತಗೊಂಡ್ ಬರ್ಲಾ?
ಈ ಕಾಫಿ ಗಿಫಿ ಎಲ್ಲ ಏನು ಬೇಡ ಕಣಮ್ಮ. ಹಂಗೆ ಬರ್ಬೇಕಾರೆ ದಾರಿಲಿ ಪುರೋಹಿತರು ಮನೆಗೆ ಹೋಗಿ ಬಂದೆ, ಕೇಳಿದೆ ಈ ಥರ ಮಕ್ಕಳು ಇಷ್ಟಪಟ್ಟು ದೇವಸ್ಥಾನದಲ್ಲಿ ಮದುವೆ ಆಗಿ ಬಂದಿದ್ದಾರೆ, ಹ್ಞೂ ಅದಕ್ಕೆ ನಾವು ಮನೇಲಿ ರಿಸೆಪ್ಷನ್ ಮಾಡೋಣ ಅಂತಿದ್ದೀವಿ, ಯಾವ ದಿವಸ ಮಾಡಿದರೆ ಒಳ್ಳೆಯದು ಅಂತ ಕೇಳಿದೆ. ಅದಕ್ಕೆ ಪುರೋಹಿತರು ಇನ್ನು ಎರಡೇ ದಿವಸದಲ್ಲಿ ಒಳ್ಳೆ ಮುಹೂರ್ತ ಇದೆ ಕಣಪ್ಪ, ಅದರಲ್ಲೇ ರಿಸೆಪ್ಷನನ್ನು ಮಾಡಿಬಿಟ್ರೆ ಒಳ್ಳೇದಾಗಲಿ ಅಂತ ಹೇಳಿ ಕಳಿಸಿದ್ರು ಕಣೆ. ಹಾಂ, ಅದಕ್ಕೆ ಆ ಹುಡುಗಿಗೆ ಹೋಗಿ ಏನೇನು ಬೇಕು ಎಲ್ಲ ಕೊಡಿಸ್ಕೊಂಬ, ಹಾಗೆ ನಿನ್ನ ಮಗಂಗೂ ಹೇಳ್ಬಿಟ್ಟು ಅವನಿಗೂ ಶಾಪಿಂಗ್ ಮಾಡೋಕ್ಕೆ ಹೇಳು. ಹಾಂ, ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮೊದಲನೇ ಸತಿ ಆಗ್ತೈತೆ. ಹಾಂ.
ಅಯ್ಯೋ ಸರಿ ರೀ, ಆಯ್ತು. ಈಗಲೇ ಹೋಗಿ ರಾಜುಗೆ ಹೇಳ್ತೀನಿ, ರಾಜು ಹೋಗು, ಹೋಗಿ ಶಾಪಿಂಗ್ ಮಾಡ್ಕೊಂಬಾ, ಈ ರೀತಿ ರಿಸೆಪ್ಷನ್ ಮಾಡ್ಬೇಕು ಅಂತಿದೀವಿ ನಿಂದು ಗಂಗಂದು ಅಂತ. ಹಾ, ಗಂಗನ ಜೊತೆ ನಾನು, ಅಕ್ಕ, ಆಮೇಲೆ ಅಮ್ಮ ಎಲ್ಲರೂ ಹೋಗ್ಬಿಟ್ಟು ಅತ್ತೆ.
ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ ಕಣ್ರಿ.
ಅಲ್ಲ ಕಡಣ್ಣ, ಆ ಓಡ್ ಬಂದಿರೋ ಹುಡುಗಿಗೆ ನೀನು ರಿಸೆಪ್ಷನ್ ಮಾಡೋಣ ಅಂತ ಹೊರಟಿದಿಲ್ಲ. ಹಾಂ, ನಾವ್ಯಾಕೆ ಮಾಡ್ಬೇಕು ಹೇಳು ರಿಸೆಪ್ಷನನ್ನು? ಹಾಂ, ಓಡ್ ಬಂದಿದ್ದಾರಲ್ಲ, ಅನುಭವಿಸ್ಲಿ ಸುಮ್ಮನಿರು. ಯಾಕೆ ಮಾಡಕ್ಕೆ ಹೋಗ್ತೀಯ ನೀನು?
ಅದು ಹಂಗಲ್ಲ ಕಣಮ್ಮ, ಅವಳು ಓಡೇ ಬಂದಿರ್ಬೋದು, ಆದರೆ ಈಗ ಅವಳು ನಮ್ಮನೆ ಸೊಸೆ. ಹಾಂ, ನಮ್ಮನೆ ಸೊಸೆಗೆ ನಾವು ಜ ಎಲ್ಲ ಜನರಿಗೆ ಪರಿಚಯ ಮಾಡ್ಸೋದು ಬೇಡವಾ? ಹಾಂ, ಏನೋ ಆಗೋದಾಗೋಗ್ಬಿಟ್ಟಿತ್ತೆ. ಹಾಂ, ಈಗ ಊರು ಜನಕ್ಕೆಲ್ಲ ಗೊತ್ತಾಗಿತ್ತೆ ಮೆಚ್ಕೊಂಡು ಮದುವೆ ಆಗಿ ಬಂದಿದ್ದಾರೆ ಅಂತ. ಅಂಥದ್ರಲ್ಲಿ ಈಗ ರಿಸೆಪ್ಷನ್ ಮಾಡ್ದಲೇ ಇದ್ದರೆ ಊರು ಜನ ಎಲ್ಲ ನಮ್ಮನ್ನು ಆಡ್ಕೊಳ್ಳಲ್ವಾ? ಹಾಂ, ಇಷ್ಟು ದೊಡ್ಡ ಮನುಷ್ಯರಾಗಿ ಊರಲ್ಲಿ ಹಾಂ ಅವ್ರ ಹುಡ್ಗಂಗೆ ಒಂದು ರಿಸೆಪ್ಷನ್ ಮಾಡಿಲ್ಲ ಏನಿಲ್ಲ ಅಂತ.
ಹೌದು ಕಣ್ರಿ, ನೀವ್ ಹೇಳ್ತಿರೋ ಸರಿನೇ. ಆದ್ರೆ ಅವರು ಓಡೆ ಬಂದಿರ್ಬೋದು, ಆದ್ರೆ ನಮ್ಮನೆಗ್ ಬಂದಾಗ ಅವಳು ನಮ್ಮನೆ ಸೊಸೆ. ಹಾ, ಅವಳಿಗೆ ಎಲ್ಲಾ ತರದ್ದು ಅಧಿಕಾರ ಇದೆ.
ಅದು ಹೆಂಗೆ ಅಧಿಕಾರ ಸಿಗ್ಬಿಡುತ್ತದಕ್ಕೆ? ಹಾಂ, ನೀವು ಮಾತಾಡ್ತಿರೋದು ನೋಡಿ ನೋಡೋಣ. ಆ, ನೀನು ಯಾವಾಗಲೂ ನೀನು ಸೌಮ್ಯಂಗೆ ನನ್ನ ಮಗನ ಕೊಟ್ಟು ಮದುವೆ ಮಾಡ್ಕೊತೀನಿ ಹೆಂಗೆ ಹೆಂಗೆ ಅಂತಿದ್ದೆ. ಸೌಮ್ಯ ಯಾವತ್ತಿದ್ರೂ ಈ ಮನೆ ಸೊಸೆನೆ, ಹಾಂ, ಗಂಗಾ ಅಲ್ಲ.
ಅಲ್ಲ ಕಣಮ್ಮ ಚಂದ್ರಿ, ನೀನು ಈ ರೀತಿ ಮಾತಾಡ್ತೀಯಲ್ಲ, ನಿಂಗೆ ಸ್ವಲ್ಪನಾದರೂ ಗೊತ್ತಾಗುತ್ತಾ ಇಲ್ವಾ? ಅಲ್ಲ, ಈಗ ತಾನೇ ಮದುವೆ ಆಗಿ ಬಂದಿರೋ ಹುಡ್ಗಂಗೆ ಮತ್ತೆ ಸೌಮ್ಯನ್ ಕೊಟ್ಟು ಮದುವೆ ಮಾಡು ಅಂದರೆ ಪಾಪ ನಮ್ಮನ್ನೇ ಮೆಚ್ಕೊಂಡ್ ಬಂದಿದ್ದಾಳೆ ಆ ಹುಡುಗಿ. ಆ ಆ ಹುಡುಗಿಗೆ ಮೋಸ ಮಾಡೋಣ?
ನೋಡೋಣಯ್ಯ, ನಮ್ಮ ಮೋಸ ಮಾಡು ಬಿಡು ಅಂತೆಲ್ಲ ಹೇಳ್ತಿಲ್ಲ. ಹಾಂ, ರಾಜುಗಿಲ್ದಿದ್ರೆ ನೀನು ಇನ್ನೊಬ್ಬ ಮಗ ಇದ್ದಾನಲ್ಲ ರವಿ, ಆ ರವಿಗೆ ಕೊಟ್ಟು ನಮ್ಮ ಮಗಳು ಮದುವೆ ಮಾಡ್ಕೋಬೇಕಷ್ಟೆ.
ಹಾಂ, ರವಿಗ ಅವನು ಒಬ್ಬೇಕಲ್ಲಮ್ಮ ಮದುವೆ ಆಗೋಕ್ಕೆ. ಹಾಂ, ಫಸ್ಟೇ ಅವನು ಫಾರಿನಲ್ಲಿ ಓದ್ತಿರೋನು. ಹಾಂ, ಇಲ್ಲಿ ಬಂದು ಹಳ್ಳೀಲಿ ಮದುವೆ ಆಗಿರೋ ಅಂದರೆ ಅವನು ಒಪ್ತಾನ? ನೋಡೋಣ ತಡಿ. ಹಾಂ, ನೋಡೆ ನೋಡೆ ಗಿರಿಜಾ, ಪ್ರೀತಿಗೂ ಮತ್ತು ರವಿಗೂ ಫೋನ್ ಮಾಡಿ ಹಿಂಗೆ ನಿಮ್ಮ ಅಣ್ಣ ಹಿಂಗೆ ಇಷ್ಟಪಟ್ಟು ಮದುವೆ ಆಗಿ ಬಂದಿದ್ದಾನೆ, ಅದಕ್ಕೆ ಮನೇಲಿ ರಿಸೆಪ್ಷನ್ ಇಟ್ಕೊಂಡಿದ್ದೀವಿ ಅಂತ ಫೋನ್ ಮಾಡಿ ಕರಿ, ಅವರು ಬರಲಿ. ಇಲ್ಲಾಂದರೆ ಆಮೇಲೆ ಹೇಳಲಿಲ್ಲ ಅಂತ ಕೋಪ ಮಾಡ್ಕೊತಾರೆ ನೋಡು.
ಸರಿ ಆಯ್ತು ರೀ, ನಾನು ಈಗಲೇ ಹೋಗಿ ಪ್ರೀತಿಗೆ ಹಾಗೆ ರವಿಗೆ ಫೋನ್ ಮಾಡಿ ಹೇಳ್ತೀನಿ, ಈ ತರ ನಿಮ್ಮ ಅಣ್ಣಂದು ರಿಸೆಪ್ಷನ್ ಮಾಡೋಣ ಅಂತಿದೀವಪ್ಪ, ಕಾಲೇಜಿಗೆ ರಜಾ ಬರ್ರಿ ಅಂತ ಹೇಳ್ತೀನಿ ಕಣ್ರಿ.
ಯಾರು ಕನ್ಫ್ಯೂಸ್ ಆಗಬೇಡಿ, ಈ ರವಿ ಯಾರು ಪ್ರೀತಿ ಯಾರು ಅಂತ. ಪ್ರೀತಿ ನನ್ನ ಮಗಳು ಅಂದರೆ ರಾಜು ದೊಡ್ಡಮ್ಮನ ಮಗಳು, ರವಿ ರಾಜು ಸ್ವಂತ ತಮ್ಮ ಅಂದರೆ ಗಿರ್ಜಾ ಮತ್ತು ರಾಘು ಮಗ. ಮೊದಲನೆಯವನು ರಾಜು, ಎರಡನೆಯವನು ರವಿ. ಅಯ್ಯೋ ರಾಘು, ನೀನು ಎದ್ದೋಗಿದ್ ನೋಡಿ ನಾವೆಲ್ಲ ನೀನು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿಯಾ ಅಂತ ತಿಳ್ಕೊಂಡಿದ್ದೆ ಕಣ. ಆ ಅಂಥದ್ರಲ್ಲಿ ನೀನು ಪುರೋಹಿತರ ಹತ್ರ ಹೋಗಿ ಆ, ಶಾಸ್ತ್ರ ಯಾವಾಗ ಮಾಡಬೇಕು, ರಿಸೆಪ್ಷನ್ ಯಾವಾಗ ಮಾಡಬೇಕು ಅಂತ ಕೇಳ್ಕೊಂಡ್ ಬಂದಂತಲ್ಲ. ಹಾಂ, ನಾವು ಪಾಪ ಹುಡುಗಿ ಗಂಗಾ ಬೆಳಿಗ್ಗಿಂದ ಎಷ್ಟು ನೊಂದ್ಕೊಂಡಿದ್ದಾಳೆ ಗೊತ್ತೇನೋ. ಹಾಂ, ಈ ಥರ ಮಾವ ಅರ್ಧಕ್ಕೆ ಎದ್ದೋಗ್ಬಿಟ್ರು, ಮಾವ ಒಂದು ಗುಕ್ಕು ಊಟ ಮಾಡಿಲ್ಲ ಏನಿಲ್ಲ, ಯಾವಾಗ ಈ ರೀತಿ ಅಡುಗೆ ಹಾಳಾಯ್ತು ಅಂತಲೇ ಗೊತ್ತಾಗ್ಲಿಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡ್ಲು. ನಾನಂತೂ ಅಯ್ಯೋ ನೀನು ಬೇರೆ ಇಲ್ಲ, ಎಲ್ಲಿ ಗಂಗನ ಮೇಲೆ ಮತ್ತೆ ಕೋಪ ಮಾಡ್ಕೊಂಡು ಹೋದ್ಯೋ ಅಂತ ತಿಳ್ಕೊಂಬಿಟ್ಟಿದ್ದೆ ನೋಡು.
ಅಲ್ಲ, ಅಷ್ಟಕ್ಕೆ ಯಾರಾದರೂ ಕೋಪ ಮಾಡ್ಕೊತಾರ? ಅದಕ್ಕೆ ನನಗೂ ಗೊತ್ತಾಗುತ್ತೆ, ಪಾಪ ಹುಡುಗಿ ಹೊಸ್ದಾಗಿ ನಮ್ಮ ಮನೆಗೆ ಬಂದಿದ್ದಾಳೆ ಅಂಥದ್ರಲ್ಲಿ ನಾನು ಮಾಡ್ತೀನಿ ಅಂತ ಮುಂದೋದ್ಲಲ್ಲ, ಅದನ್ನು ಮೆಚ್ಕೋಬೇಕು. ಅವಳು ಯಾವುದೇ ರೀತಿ ಅಡುಗೆ ಮಾಡಿರಲಿ, ಇವತ್ತಲ್ಲ ನಾಳೆ ಕ ಎಲ್ಲ ಕಲ್ತ್ಕೊಳ್ತಾಳೆ. ಅದನ್ನ ಬಿಟ್ಟು ನಾವು ಕೋಪ ಮಾಡ್ಕೊಳಕ್ಕಾಗುತ್ತಾ ಹೇಳು?
ಹೌದು ಕಣಪ್ಪ, ನೀನು ಹೇಳ್ತಿರೋ ಸರಿ ನೋಡು. ಪಾಪ ಆ ಹುಡುಗಿ ಬೆಳಗ್ಗಿಂದ ಎಷ್ಟು ಬೇಜಾರು ಮಾಡ್ಕೊಂಡಿದ್ಲು, ನಂಗೂ ಸಮಾಧಾನ ಮಾಡಿ ಬೆಳಗ್ಗಿಂದ ಆ ಬೇಜಾರಾಯ್ತು. ಪಾಪ ಆ ಹುಡುಗಿ ನಮ್ಮನ್ನೇ ಮೆಚ್ಕೊಂಡ್ ಬಂದಿದ್ದಾಳೆ, ಎಷ್ಟೆಲ್ಲ ಬೇಜಾರು ಮಾಡ್ಕೊಂತಿದ್ದಾಳೆ ಅಂತ.
ಹೌದು ಕಣ್ರಿ, ನಮ್ ಗಂಗಾ ಎಷ್ಟು ಒಳ್ಳೆಯವಳು ಅಂದ್ರೆ ಪಾಪ ಬೆಳಿಗ್ಗಿಂದ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾಳೆ. ನಾನು ನಾನು ಹೇಳಿದ್ದೀನಿ ಬೇಜಾರ್ ಮಾಡ್ಕೋಬೇಡ, ಏನಾಗಲ್ಲ ಬಿಡಮ್ಮ ಅಂತ. ಆದ್ರೂ ಪಾಪ ಅವ್ರಿಗೆ ಎದುರ್ಕೊಂಡಿದ್ದಾಳೆ ಅನ್ಸುತ್ತೆ.
ಅಲ್ಲ, ಈ ಓಡ್ ಬಂದಿರೋ ಹುಡುಗಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದಾರಲ್ಲ ಇವರೆಲ್ಲ ಸೇರ್ಕೊಂಡು. ಇಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡಲೇಬೇಕು, ಇಲ್ಲಾಂದರೆ ಇವರೆಲ್ಲ ಚೆನ್ನಾಗಾಗ್ಬಿಡ್ತಾರೆ. ಆಮೇಲೆ ಆಮೇಲೆ ನನಗೆ ಹೆಂಗೆ ಹೆಂಗೆ ಅಂತೇಳಿ ನಂಗೆ ನಂಗೆ ಗಂಡನ ಮನೆಗೆ ಓಡಿಸ್ಬಿಟ್ರೆ, ಇಲ್ಲಪ್ಪ ನಾನು ಇರೋ ಗಂಟ ನನ್ನ ತವ್ರ ಮನೆನ ಬಿಟ್ಟು ಹೋಗಲ್ಲ ನಾನು.
ಏನೋ ಎಲ್ಲರೂ ಸೇರ್ಕೊಂಡು ಬಾರಿ ಏನೋ ಮಾತಾಡ್ತಾರೆ ಆಗಿದೆ ಅಂತೆ. ಅದು ನಿಮ್ ಮಗ ಹೋಗಿ ಗಂಗಂದು ಮತ್ತೆ ರಾಜುದು ರಿಸೆಪ್ಷನ್ ಮಾಡಕ್ಕೆ ಪುರೋಹಿತ ಹತ್ರ ಡೇಟ್ ಕೇಳ್ಕೊಂಡ್ ಬಂದಿದಾರತ್ತೆ. ಹೌದಾ? ಹ್ಮ್, ಒಳ್ಳೇದಾಯ್ತು ಬಿಡು. ಹ್ಮ್, ಹೆಂಗು ರಿಸೆಪ್ಷನ್ ಮಾಡ್ಬಿಟ್ರೆ ಅತ್ಲಾಗೆ ಜನ ಎಲ್ಲ ಮಾತಾಡ್ಕೊಳ್ಳೋದಾದ್ರೂ ತಪ್ಪುತ್ತೆ. ಹಾ, ಒಳ್ಳೇದೇ ಕೆಲಸ ಮಾಡಿದ್ಯಾ ಬಿಡು. ಹೌದತ್ತೆ, ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಕೇಳ್ಬಿಟ್ಟು ನಂಗಂತೂ ಖುಷಿಯೋ ಖುಷಿ, ನಂಗೆ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ ಗೊತ್ತಾ? ಹಾ, ನಿಂಗೆ ಭಾರಿ ಖುಷಿಯಾಗಿರೋದು ಬಿಡು. ನಿನ್ ಮಗ ಅಷ್ಟೊಳ್ಳೆ ಸುಂದರವಾಗಿರೋ ಗೊಂಬೆನ್ ಕರ್ಕೊಂಡ್ ಬಂದಿದ್ದಾನಲ್ಲ, ಅದಕ್ಕೆ ನಿಂಗೆ ತುಂಬಾನೇ ಖುಷಿಯಾಗಿರೋದು ಬಿಡು. ಹೌದು ಅತ್ತೆ, ನೀವು ಹೇಳ್ದಂಗೆ ಒಳ್ಳೆ ದಂತದ ಗೊಂಬೆ ಹಂಗೆ ಇದ್ದಾಳೆ.
ಹಾಂ, ಎಲ್ಲ ಸೇರ್ಕೊಂಡು ಎಷ್ಟು ಹೊಗಳುತ್ತಿದ್ದಾರೆ. ನನ್ನ ಮಗಳು ಈ ದಿವಸ ಇಲ್ಲೇ ಇದ್ಲು, ಒಂದು ದಿವಸನೂ ನನ್ನ ಮಗಳಿಗೆ ಹಾಗೆ ಹೀಗೆ ಅಂತ ಹೊಗಳಿಲ್ಲ. ಈಗ ಎರಡು ದಿವಸ ಮುಂಚೆ ಬಂದಿರೋ ಹುಡುಗಿಗೆ ಎಷ್ಟೆಲ್ಲ ಪರವಹಿಸ್ಕೊಂಡು ಮಾತಾಡ್ತಿದ್ದಾರೆ ನೋಡ್ರಿ. ಇವ್ರ ಮುಂದೆ ನನ್ನ ಬೇಳೆಕಾಳೆಲ್ಲ ಏನು ನಡೆಯಲ್ಲ. ಹಾಂ, ಆ ಗಂಗನ ಹತ್ರ ಎಲ್ಲ ಮಾಡಿಸ್ಕೊಂಡು ಕುತ್ಕೊಂಡು ತಿನ್ಬೇಕು ನಾನು. ಹಾಂ, ಆ ಗಂಗನ ಮುಂದೆ ನನ್ನ ಪವರ್ ಏನೋ ಅಂತ ತೋರಿಸ್ತೀನಿ. ಯಾಕೆ ಚಂದ್ರಿ ಅವಾಗ್ಲಿಂದ ಆ ಕಡೆ ತಿರ್ಕೊಂಡಿದ್ಯಾ? ಏಕೆ ನಾವೆಲ್ಲ ಇಲ್ಲಿ ಕೂತ್ ಮಾತಾಡ್ತಿದೀವಲ್ಲ, ನೀನು ಏನಾದರೂ ಹೇಳು, ಅದನ್ನ ಬಿಟ್ಟು ಯಾಕೆ ಆ ಕಡೆ ತಿರ್ಕೊಂಡಿದ್ಯಾ? ಯಾ, ಈ ಮನೇಲಿ ನನ್ನ ಮಾತು ಯಾರು ಕೇಳ್ತಾರೆ ಹೇಳ್ರಿ? ಹಾಂ, ನೀವೆಲ್ಲ ಹೇಳ್ದಂಗೆ ನಾವು ಕೇಳ್ಬೇಕಷ್ಟೇ, ನಮ್ಮ ಮಾತನ್ನು ಯಾರು ಕೇಳ್ತೀರಾ?
ಓ, ಯಾಕೆ ಈ ರೀತಿ ಹೇಳ್ತಿದೀಯಾ? ಯಾಕೆ ಯಾವತ್ತೂ ನಿನ್ ಮಾತು ಕೇಳೇ ಇಲ್ವಾ? ಅದಕ್ಕೆ ಮತ್ತೆ ಮದ್ವೆ ಆಗಿ ಮೂವತ್ತು ವರ್ಷ ಆದ್ರೂ ಇನ್ನು ಮನೇಲೇ ಇದೆಯಲ್ಲ, ಮತ್ತೆ ಇನ್ನೆಷ್ಟು ಕೇಳ್ಬೇಕು ನಿನ್ ಮಾತನ್ನ?
ಹೋಗಮ್ಮ, ನೀನು ಬರೀ ಇದೇ ಆಯ್ತು, ಬರೀ ಯಾವಾಗಲೂ ರೇಗಿಸ್ತಿರ್ತೀಯ, ಮದುವೆ ಆಗಿಲ್ಲೇ ಇದೆಯಾ, ಇಲ್ಲೇ ಇದೆಯಾ, ಇಲ್ಲೇ ಇದೆಯಾ ಅಂತ. ಏನಾದರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ಬಿಡ್ರಿ ಅತ್ತೆ, ಪಾಪ ಯಾಕೆ ನೀವು ಆ ರೀತಿ ಚಂದ್ರಿನ ಗೋಳೈಕೊಂತೀರಾ? ಪಾಪ ಅವಳೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾಳೆ. ಅಲ್ಲ, ಅವಳು ರಾಜುಗೂ ಮತ್ತು ಸೌಮ್ಯಂಗೂ ಮದುವೆ ಮಾಡ್ಸೋಣ ಅಂತ ಖುಷಿ ಖುಷಿಯಾಗಿದ್ಲು. ಆದರೆ ರಾಜು ಈ ರೀತಿ ಒಂದು ಹುಡುಗಿನ ಇಷ್ಟಪಟ್ಟು ಮದುವೆ ಆಗಿ ಬಂದಿರೋದ್ರಿಂದ ಅವಳ ಮನಸ್ಸಿಗೂ ತುಂಬಾ ಬೇಜಾರಾಗಿದೆ. ಅದಕ್ಕೆ ಈ ರೀತಿ ಮಾತಾಡ್ತಿದ್ರೆ ಬಿಡ್ರಿ.
ಹ್ಞೂ ಕಡೆ ನೀನು ಹೇಳ್ತಿರೋ ಸರಿನೇ. ಅವಳು ಫಸ್ಟಿಂದನೂ ನಮ್ಮ ಅಣ್ಣನ ಮಗನಿಗೆ ನಾನೇ ಅಳಿಯ ಮಾಡ್ಕೋಬೇಕು ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ಲು. ಈ ರೀತಿ ಆಯ್ತಲ್ಲ, ಅದನ್ನ ಹೇಗೆ ಅರ್ಗಿಸ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ ಅವಳಿಗಷ್ಟೇ.
ಅಮ್ಮ, ಚಂದ್ರಿ ಏನು ಹೇಳಿದ್ಲು ಕೇಳಿದೆ ನೀನು? ಹಾಂ, ರವಿಗೆ ಈಗ ಫಾರಿನಿಂದ ಬರ್ತಾನಲ್ಲ ರವಿ, ಅವನಿಗೂ ನನ್ನ ಮಗಳಿಗೂ ಮದುವೆ ಮಾಡಿಸು ಅಂತ ಹೇಳದ್ಲು ಕಣಮ್ಮ. ಹಾಂ, ಅವನು ಒಪ್ತಾನ ಇವಳಿಗೆ ಮದುವೆ ಆಗಕ್ಕೆ?
ಹೌದು ಅತ್ತೆ, ಅವ್ರು ನೋಡಿದ್ರೆ ಫಾರಿನಲ್ಲಿ ಬೆಳೆದಿರೋ ಹುಡುಗ, ಹಾಂ, ಅದು ಬಂದು ಈ ಹಳ್ಳೀಲಿ ಮದುವೆ ಆಗಿರೋ ಅಂದರೆ ಇರ್ತಾರ? ಹಾಂ, ನಂಗೇನಪ್ಪ ರವಿ ಒಪ್ಕೊಳ್ಳೋ ಡೌಟೆ. ನೀನೇನೇ ಹೇಳ್ತೀಯ ಗಿರ್ಜಾ?
ನೋಡಿ ಅಕ್ಕ, ಅವ್ರ ಅಪ್ಪಾಜಿಗೆ ಹೇಗೆ ತೋಚುತ್ತೋ ಹಾಗೆ ಮಾಡ್ಲಿ. ಹಾ, ನಾನು ಇದ್ರಲ್ಲಿ ತಲೆ ಹಾಕಲ್ಲ.
ಯಾಕೋ ಈ ಹಾಳಾದ ಕೆಮ್ಮು ವಾಸಿ ಆಗಂಗೆ ಕಾಣಿಸ್ತಿಲ್ಲ. ನನ್ನ ಮಗಳು ಇರ್ತಿದ್ರೆ ಚೆನ್ನಾಗಿರ್ತಿತ್ತು ನೋಡು. ಹ್ಞೂ, ಅಂದಂಗೆ ನನ್ನ ಮಗಳು ಅವತ್ತು ಮಾರ್ಕೆಟಲ್ಲಿ ಸಿಕ್ಕಿದ್ದು. ಈ ಹಾಳಾದ ಮಂಜಿನ ಕಟ್ಕೊಂಡು ನನ್ನ ಮಗಳ ಜೊತೆ ಒಂಚೂರು ಮಾತಾಡೋಕ್ಕೆ ಆಗಲಿಲ್ಲ, ಏನಿಲ್ಲ. ಅಲ್ಲ, ಫೋನ್ ನಂಬರು ಅರ್ಜೆಂಟಲ್ಲಿ ಫೋನ್ ನಂಬರ್ ಇಸ್ಕೊಳ್ಳೋದನ್ನು ಮರ್ತ್ಬಿಟ್ಟಿದ್ದೀನಿ. ಫೋನ್ ನಂಬರ್ ಇರ್ತಿದ್ರೆ ನನ್ನ ಮಗಳಿಗಾದರೂ ಫೋನ್ ಮಾಡಿ ಮಾತಾಡ್ತಿದ್ದೆ, ಹೇಗಿದೆಯಾ ಮಗಳೇ ಅಂತ. ಹಾಂ, ಫೋನ್ ನಂಬರು ಇಲ್ಲ, ಏನಿಲ್ಲ. ನನ್ನ ಮಗಳು ಹೇಗಿದ್ದಾಳೋ, ಏನು ಮಾಡ್ತಿದ್ದಾಳೋ, ಎಲ್ಲಿದ್ದಾಳೋ ಒಂಚೂರು ಗೊತ್ತಾಗ್ತಿಲ್ಲ. ಅಲ್ಲ, ನಾನು ಆ ಹುಡ್ಗನ ಜೊತೆ ಕಳಿಸಿ ಏನಾದರೂ ನನ್ನ ಮಗಳಿಗೆ ತಪ್ಪು ಮಾಡಿಬಿಟ್ನಾ? ಯಾಕೋ ನಂಗೆ ಮನಸ್ಸಿಗೆ ಸಮಾಧಾನನೇ ಆಗ್ತಿಲ್ಲ. ನಾನು ಯಾವ ಧೈರ್ಯದ ಮೇಲೆ ಆ ಹುಡ್ಗನ ಜೊತೆ ನನ್ನ ಮಗಳಿಗೆ ಕಳಿಸ್ದೆ ಅಂತಲೇ ಗೊತ್ತಾಗ್ತಿಲ್ಲ. ಹ್ಞೂ, ಅಲ್ಲ, ನನ್ನ ಮಗಳು ಎಷ್ಟು ಕಷ್ಟ ಅನುಭವಿಸ್ತಿದ್ದಾಳೋ, ಎಲ್ಲಿದ್ದಾಳೋ ಪಾಪ. ಅವಳಿಗೆ ಓದೋಕ್ಕಾಗ್ತಿದೆಯೋ ಇಲ್ವೋ, ಹಾಸ್ಟೆಲ್ ಸಿಕ್ಕಿದೆಯೋ ಇಲ್ವೋ, ಥೋ, ಏನು ಕೇಳೋಕ್ಕಾಗ್ತಿಲ್ವಲ್ಲ. ನಾನು ಎಂಥ ಅಪ್ಪ, ಮಗಳು ಜವಾಬ್ದಾರಿನ ತಗೊಳಕ್ಕಾಗ್ಲಿಲ್ದಿದ್ಮೇಲೆ ನನ್ನಂಥವ್ರು ಬದುಕಿದ್ರೇನೋ ಸತ್ರೇನೋ ಅಲ್ವಾ? ಆದರೂ ನನ್ನ ನನ್ನ ಮಗಳಿಗೆ ನನ್ನ ನಂಬರು ನೆನಪಿದೆ. ಅವಳಾದರೂ ಒಂದು ಫೋನ್ ಮಾಡಿ ಅಪ್ಪಾಜಿ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ರೆ ನನ್ನ ಮನಸ್ಸಿಗಾದರೂ ಸ್ವಲ್ಪ ಸಮಾಧಾನ ಆಗೋದು. ಯಾಕೋ ಅವಳು ಫೋನ್ ಮಾಡಿಲ್ಲ, ಏನಿಲ್ಲ. ಹಾಂ, ಇಲ್ಲಿಂದ ಹೋಗಿ ಒಂದು ವಾರ ಆಯಿತು. ನನ್ನ ಮಗಳು ಯಾವ ಪರಿಸ್ಥಿತಿಲಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ವಲ್ಲ.